ಅಮೃತನಿಗೆ ಮದುವೆಯಾಗಿ ಅತ್ತೆ ಮನೆಯಲ್ಲಿದ್ಲು. ಅತ್ತೆಯ ಮನೆಯವರು ತುಂಬಾ ಹಣವಂತರು. ಅಮೃತ ಏನೇ ಕೇಳಿದ್ರು ಅದ್ನ ಕೊಡಿಸ್ತಾ ಇದ್ರು. ಮನೆಯಲ್ಲಿ ಕೂಡ ಯಾವ ಕೆಲಸವನ್ನು ಮಾಡ್ಬೇಕಾದ ಅವಶ್ಯಕತೆ ಇರ್ಲಿಲ್ಲ. ಮನೆಯಲ್ಲಿ ಕೆಲಸದವರಿದ್ರು. ಈ ಕಡೆ ವೆಣ್ಣಿಲನ ಜೀವನ ತುಂಬಾ ಸಂತೋಷವಾಗಿತ್ತು. ಹೀಗಿರುವಾಗ ಆ ಕಡೆ ಅಮೃತನ ಮನೆಯಲ್ಲಿ ಅವಳ ತಂಗಿ ವೆಣ್ಣಿಲ ತಂದೆ ತಾಯಿ ಜೊತೆ, ಅಮ್ಮ, ಅಕ್ಕನಿಗೆ ಮದುವೆಯಾಗಿ ಒಂದು ತಿಂಗಳಾಯ್ತು, ಅಕ್ಕ ಕೂಡ ಈ ಕಡೆ ಬರ್ಲಿಲ್ಲ, ನಾವು ಕೂಡ ಹೋಗಿ ಅಕ್ಕನನ್ನು ನೋಡ್ಲಿಲ್ಲ. ನೀವು ಬರ್ತೀರಾ ಅಥವಾ ನಾನು ಒಬ್ಳೇ ಹೋಗಿ ಅಕ್ಕನ ನೋಡ್ಕೊಂಡ್ ಬರ್ಲಾ? ನೋಡಮ್ಮ, ನಾವು ಅವ್ರ ಮನೆಗೆ ಹೋಗುವುದು ಸರಿ ಇರಲ್ಲ. ಯಾಕೆಂದ್ರೆ ಅವರು ಇರೋರು, ನಮ್ಮ ಮಗಳನ್ನ ಅವ್ರ ಸೊಸೆಯಾಗಿ ಮಾಡ್ಕೊಂಡಿದೆ ದೊಡ್ಡ ವಿಚಾರ. ಹಾಗಿರುವಾಗ ಅವ್ರ ಮನೆಗೆ ಹೋಗೋದು ಕೂಡ ನಾವು ಸರಿ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ನನಗೆ ಅಕ್ಕನ ಹೋಗಿ ನೋಡ್ಬೇಕು ಅಂತ ಅನ್ಸ್ತಾ ಇದೆ. ಆಗ ತಂದೆಯಾದ ಶಂಕರ್, ಹಾಗಾದ್ರೆ ನೀನೋಗಿ ನೋಡಿ ಬಾ, ನಾವಂತೂ ಬರಲ್ಲ. ಹೀಗೆ ತಂದೆ ಹೇಳಿದಾಗ ಅವಳು ಸರಿ ಅಂತ ಹೊರಟ್ಲು. ಮರುದಿನಾನೇ ವೆಣ್ಣಿಲ ಹೋಗ್ತೀನಿ ಅಂತ ಹೊರಟು ಅಕ್ಕನ ಮನೆಯಲ್ಲಿದ್ಲು. ಅಮೃತನ ಅತ್ತೆ ಲಕ್ಷ್ಮಿ, ಲಕ್ಷ್ಮಿಯ ಗಂಡ ಸುಂದರ್ ವೆಣ್ಣಿಲನ್ ಜೊತೆ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಅಮ್ಮ ಅಮೃತ, ಯಾರು ಬಂದಿದ್ದಾರೆ ನೋಡು, ನಿನ್ ತಂಗಿ ನಿನಗೋಸ್ಕರ ಬಂದಿದ್ದಾಳೆ ಹಾಗೆ ಅಂತ ಜೋರಾಗಿ ಹೇಳಿದ್ರು. ಆ ಮಾತು ಕೇಳಿದ ತಕ್ಷಣ ಅಮೃತ ಅವಳ ಮನಸ್ಸಲ್ಲಿ ಕೋಪದಿಂದ, ಹೌದು, ಇವಳು ಯಾಕೆ ಇವಾಗ ಇಲ್ಲಿಗೆ ಬಂದ್ಲು? ನಾವು ಬಡವರು ಅಂತ ನಮ್ ಜೊತೆ ಏನಾದ್ರೂ ಕೇಳಕ್ಕೆ ಬಂದ್ಲಾ, ಅಥವಾ ನಾನು ಬಡವಿ ಆಗಿದ್ದೆ ಅಂತ ಅತ್ತೆಗೆ ಪುನಃ ಜ್ಞಾಪ್ಸಕ್ಕೆ ಬಂದ್ಲಾ? ನಾನು ಹಣ ಇರುವವರ ಮನೆಯಲ್ಲಿ ಆರಾಮವಾಗಿ ಜೀವನ ಮಾಡೋದು ಇವರಿಗೆ ಇಷ್ಟ ಇಲ್ಲ ಅನ್ಸುತ್ತೆ. ಹೀಗೆ ಆಲೋಚನೆ ಮಾಡುತ್ತಾ ತಂಗಿಯ ಬಳಿ ಬಂದ್ಲು. ಆಗ ಸುಂದರ್ ಮತ್ತು ಲಕ್ಷ್ಮಿ, ನಾವು ಹೊರಗಡೆ ಹೋಗ್ ಬರ್ತೀವಿ, ಅಕ್ಕ ತಂಗಿಯರಿಬ್ಬರು ಆರಾಮವಾಗಿ ಮಾತಾಡಿ ಹಾಗೆ ಅಂತ ಹೊರಗಡೆ ಹೋದ್ರು. ವೆಣ್ಣಿಲ ಅಕ್ಕನ್ ಜೊತೆ ಸಂತೋಷವಾಗಿ ಮಾತಾಡ್ಲಿಕ್ಕೆ ಬಂದ್ಲು. ಅಕ್ಕ, ನಾನ್ ಯಾರು ಅಂತ ಗೊತ್ತಾ? ನನ್ನ ಯೋಚನೆ ಇದೆಯಾ? ಮದ್ವೆ ಆದ್ಮೇಲೆ ಒಂದ್ಸಲನೂ ಮನೆಗ್ ಬರ್ಲಿಲ್ಲ. ಅದೆಲ್ಲ ಸರಿ, ನೀನ್ ಯಾಕೆ ಇವಾಗ ಇಲ್ಲಿಗ್ ಬಂದೆ? ನಮ್ಮ ಅತ್ತೆ ಮನೆಯವರು ನಿನ್ನ ನೋಡಿ ಏನ್ ತಿಳ್ಕೊತಾರೆ? ನಿನ್ನ ಬಡತನ ಗಾಳಿಯನ್ನು ಈ ಕಡೆ ಕೂಡ ಹಬ್ಸೋಣ ಅಂತ ಬಂದಿದೀಯಾ? ಆ ಮಾತು ಕೇಳಿದಾಗ ವೆಣ್ಣಿಲ ದುಃಖ ಪಡುತ್ತಾ, ಅದೇನಕ್ಕ ಹಾಗೆ ಹೇಳ್ತಾ ಇದ್ದೀಯಾ? ನಿನ್ನ ನೋಡಿ ಒಂದು ತಿಂಗಳಾಯ್ತು, ಅದಕ್ಕೆ ನಿನ್ನ ನೋಡೋಣ ಅಂತ ಓಡೋಡಿ ಬಂದೆ. ಅಪ್ಪ ಅಮ್ಮ ಕೂಡ ನಿನ್ ಬಗ್ಗೆನೇ ಆಲೋಚನೆ ಮಾಡ್ತಿದ್ದಾರೆ. ಅದೇ ಅಲ್ವಾ ಇವಾಗ ನಾನು ಮಹಾರಾಣಿ ರೀತಿ ಇಲ್ಲಿ ಜೀವನ ಮಾಡ್ತಾ ಇದ್ದೀನಿ. ನಿನ್ನ ಹಾಗೆ ಪುಳಿಯೋಗರೆ ಹುಳಿ ಅನ್ನ ಎಲ್ಲ ತಿನ್ಕೊಂಡು ನಾನೇನು ಬದುಕ್ತಾ ಇಲ್ಲ. ಇವತ್ತು ಸಂಜೆನೆ ಒಂದ್ ಬಸ್ ಇದೆ, ಆ ಬಸ್ಸಲ್ಲಿ ನೀನು ಹೊರಟು ಹೋಗು. ಹೇಗೋ ನಿನ್ಗೆ ಕಾರ್ ಅಥವಾ ಅದೃಷ್ಟ ಎಲ್ಲ ಇಲ್ಲ. ಇವತ್ತು ಸಂಜೆ ನಮ್ ಡ್ರೈವರ್ ಜೊತೆ ಹೇಳ್ತೀನಿ, ಬಸ್ ಹತ್ತಿ ಹೋಗು. ಏನಕ್ಕ ಹೀಗೆಲ್ಲ ಮಾತಾಡ್ತೀಯಾ? ಇನ್ನು ಏನೇ ಮಾತಾಡ್ಬೇಕು? ನೀನ್ ಬಂದಿದೀಯ ಅಂತ ನಿನಗೆ ಇನ್ನೂ ಭಜನೆ ಬೇರೆ ಹಾಡ್ಬೇಕಾ? ಅದು ಕೇಳಿ ವೆಣ್ಣಿಲ ತುಂಬಾನೇ ದುಃಖಪಟ್ಲು. ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಅಮೃತನ ಗಂಡ ನರೇಶ್ ಅಲ್ಲಿ ಬಂದು ವೆಣ್ಣಿಲನ ಮಾತಾಡ್ಸ್ದ. ವೆಣ್ಣಿಲ, ತುಂಬಾ ದಿನಗಳ ನಂತರ ನೀನಿಲ್ಲಿಗೆ ಬಂದಿದೀಯ. ನೀನಿವತ್ತು ಇಲ್ಲೇ ಇರ್ಬೇಕು, ನಿನಗೋಸ್ಕರ ಸ್ಪೆಷಲ್ ಅಡಿಗೆ ಮಾಡಿಸ್ತೀನಿ.
ಅದೆಲ್ಲ ಬೇಕಾಗಿಲ್ಲ ರೀ, ಅವಳಿಗೆ ಅಂತ ಸ್ಪೆಷಲ್ ಆದ ಅಡಿಗೆ ಏನು ಬೇಕಾಗಿಲ್ಲ. ಅವಳಿಗೆ ಅನ್ನ ಇದ್ರೆ ಸಾಕು. ಅದ್ರಲ್ಲೂ ತಂಗ್ಲಾನ ಅಂದ್ರೆ ತುಂಬಾ ಇಷ್ಟ. ಅವಳಿಗೇನೋ ಮದ್ವೆ ಸಂಬಂಧ ಎಲ್ಲ ನೋಡ್ತಾ ಇದ್ದಾರೆ. ಸಂಜೆ ಆಗೋಷ್ಟ್ರಲ್ಲಿ ಅವಳು ಮನೆಗೆ ಹೋಗಿ ತಲುಪ್ಬೇಕು. ಸರಿ ಸರಿ, ಇವತ್ತು ಒಂದಿನ ಇದ್ದೋಗು, ನಾನು ಆಮೇಲೆ ಬರ್ತೀನಿ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಅಕ್ಕ ಹೇಳಿದ ಮಾತಿಗೆ ವೆಣ್ಣಿಲ ತುಂಬಾನೇ ದುಃಖಪಟ್ಲು. ಹೌದು, ಅಂದ ಹಾಗೆ ನಿನ್ಗೇನಾದ್ರೂ ಒಳ್ಳೆ ಸಂಬಂಧಗಳು ಬರ್ತಾ ಇದೆಯಾ? ನಿನ್ನ ಮುಖಕ್ಕೆ ನಿನಗೆ ತಕ್ಕ ಹಾಗೇನೆ ಸಂಬಂಧ ಬರೋದು. ನನ್ನ ಹಾಗೆ ನಿನ್ಗೆ ಒಳ್ಳೆ ಸಂಬಂಧ ಎಲ್ಲ ಬರೋದಿಲ್ಲ. ಅದಕ್ಕೆ ನೀನು ಮತ್ತೆ ಹುಟ್ಟಿ ಬರ್ಬೇಕು. ಹೀಗೆ ಅಮೃತ ಮನಸ್ಸಿಗೆ ಬೇಜಾರಾಗುವ ರೀತಿ ಮಾತಾಡಿದ್ಲು. ತಂದೆ ತಾಯಿ ಹೇಗಿದ್ದಾರೆ ಅಂತ ಕೂಡ ಕೇಳಲಿಲ್ಲ. ಅಷ್ಟರಲ್ಲಿ ಅಮೃತನ ಅತ್ತೆ ಮಾವ ವೆಣ್ಣಿಲನಿಗೆ ಅವಳ ತಂದೆ ತಾಯಿಗೆ ಕೂಡ ಬಟ್ಟೆ ಬಹುಮಾನ ಎಲ್ಲ ತಗೊಂಬಂದ್ರು. ಅಮೃತ ಹೇಗಾದ್ರೂ ವೆಣ್ಣಿಲನ ಮನೆಗ್ ಕಳಿಸ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ವೆಣ್ಣಿಲ ಮನೆಯಲ್ಲಿ ಸ್ವಲ್ಪ ಹೊತ್ತು ಇದ್ರೂ ನರಕದಲ್ಲಿ ಇರುವ ಹಾಗೆ ಅನ್ನಿಸಿತು. ಅಕ್ಕ ನನ್ನ ಭಾವನ ಮುಂದೆ ತಂಗಿಯಾಗಿ ಅಲ್ಲ, ಒಬ್ಳು ಮನುಷ್ಯಾಗಿ ಕೂಡ ನೋಡ್ತಾ ಇಲ್ಲ. ಅಕ್ಕನ ಮುಂದೆ ಹೀಗೆ ನಾನು ನಿಲ್ಲಕ್ಕೆ ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಅಕ್ಕನ ಮಾತು ಕೇಳಿದ್ರೆ ತುಂಬಾ ದುಃಖ ಆಗ್ತಿದೆ. ಈ ವಿಚಾರ ಅಪ್ಪ ಅಮ್ಮನಿಗೆ ಗೊತ್ತಾದ್ರೆ ಹೀಗೆ ದುಃಖ ಪಡ್ತಾನೆ ಇದ್ಲು. ಸಂಜೆಯಾಯಿತು. ವೆಣ್ಣಿಲ ಪ್ರಯಾಣ ಮಾಡಲು ಹೊರಟ್ಲು. ತನ್ನ ಅತ್ತೆ ಮಾವ ಲಕ್ಷ್ಮಿ ಮತ್ತು ಸುಂದರ್ ವೆಣ್ಣಿಲನ ಕಳ್ಸ್ಕೊಡ್ಲಿಕ್ಕೆ ರೇಷ್ಮೆ ಬಟ್ಟೆ, ಸ್ವೀಟ್ಸ್ ಎಲ್ಲ ತಂದಿದ್ರು. ಅಮ್ಮ ವೆಣ್ಣಿಲಾ, ನಿನ್ನ ಅಕ್ಕ ನಿನಗೆ ಯಾವುದೋ ಸಂಬಂಧ ಬಂದಿದೆ ಅಂತ ಹೇಳಿದ್ಲು. ಅದಕ್ಕೆ ನಿನ್ನ ಇಲ್ಲಿ ಇರು ಅಂತ ಕೂಡ ಹೇಳಿಲ್ಲ. ತಗೊಮ್ಮ, ನಮ್ ಕಡೆಯಿಂದ ಒಂದು ಸಣ್ಣ ಬಹುಮಾನ. ಸೀರೆ ನಿನಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆಮ್ಮ. ನಿನ್ನ ಅಕ್ಕನಿಗೂ ಇದೇ ರೀತಿ ತೆಗ್ದಿದ್ದೀನಿ. ಈ ಸೀರೆ ಇವಾಗ ನಿನಗೋಸ್ಕರ. ಅಮೃತನಿಗೆ ಎಲ್ಲಿಲ್ಲದ ಕೋಪ, ಅಸೂಯೆ ಹುಟ್ಟಿಕೊಂಡಿತ್ತು. ಇವಳ ಮುಖಕ್ಕೆ ಅಷ್ಟೊಂದು ಕಾಸ್ಟ್ಲಿ ಆದ ಸೀರೆ ಕೂಡ ಬೇಕಾ ಹಾಗೆ ಅಂತ ಮನ್ಸಲ್ಲಿ ಅನ್ಕೊಂಡು ಅತ್ತೆ ಮಾವನ್ ಜೊತೆ, ಅತ್ತೆ, ಅವಳು ಗ್ರಾಮದಲ್ಲಿ ಹೊಲದಲ್ಲಿ ಆ ಹಸು ಕೊಟ್ಟಿಗೆ ಹತ್ರ ಎಲ್ಲ ಕೆಲಸ ಮಾಡೋಳು. ಅವಳಿಗೆ ಇಷ್ಟೊಂದು ಕಾಸ್ಟ್ಲಿ ಸೀರೆ ಯಾಕತ್ತೆ? ಅವಳು ಈ ರೇಷ್ಮೆ ಸೀರೆ ಉಟ್ಕೊಂಡ್ರೆ ನೋಡೋರು ಎಲ್ಲೋ ಕಳ್ಳತನ ಮಾಡ್ಕೊಂಡ್ ಬಂದು ಕಟ್ಕೊಂಡಿದ್ದಾಳೆ ಅನ್ಕೋತಾರೆ. ಅವಳಿಗೆ ಅಷ್ಟು ದೊಡ್ಡ ಸೀನೇನಿಲ್ಲ, ಯಾವ್ದಾದ್ರು ಹಳೆ ಸೀರೆ ಇದ್ರೆ ಕೊಡಿ ಅಷ್ಟೇ ಸಾಕು. ಆ ಮಾತು ಕೇಳಿ ಅತ್ತೆ ಮಾವ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು. ವೆಣ್ಣಿಲ ಆ ಮಾತನ್ನು ಕೇಳಿ, ಬೇಡ ಅತ್ತೆ, ಆ ರೇಷ್ಮೆ ಸೀರೆನ ನಮ್ಮ ಅಕ್ಕನಿಗೆ ಕೊಟ್ಬಿಡಿ. ಆ ಸೀರೆ ಉಟ್ಕೊಂಡ್ರೇನೆ ನಿಮ್ ಮನೆ ಗೌರವ ಜಾಸ್ತಿ ಆಗುತ್ತೆ ಅಂತ ಅವಳ ಮನ್ಸಲ್ಲಿ ಆಲೋಚನೆ ಮಾಡ್ಕೊಂಡಿದ್ದಾಳೆ. ನಿಮ್ಮಂಥವ್ರು ನಮಗೆ ಸಂಬಂಧಿಕರು ಆಗಿದ್ದೇ ನಾವು ಮಾಡಿರುವ ಪುಣ್ಯ. ಇಂತಹ ಕಾಸ್ಟ್ಲಿ ಸೀರೆಗೆ ನಾನು ಆಸೆ ಪಡಲ್ಲ. ಹಣದ ಮೇಲೆ ಮನುಷ್ಯರನ್ನು ತೀರ್ಮಾನ ಮಾಡುವ ಬುದ್ಧಿ ನನಗಿಲ್ಲಕ್ಕ. ನೀನು ನೆಮ್ಮದಿಯಾಗಿದ್ರೇನೆ ಸಾಕು. ಹೀಗೆ ವೆಣ್ಣಿಲ ತಿರುಗಿ ಅಕ್ಕನನ್ನು ಕೂಡ ಒಮ್ಮೆ ನೋಡದೆ ಆ ಮನೆಯಿಂದ ಹೊರಟು ಹೋದ್ಲು. ಅವಳು ಹೋದ ನಂತರ ವೆಣ್ಣಿಲನ ಅತ್ತೆ ಮಾವ ಅವಳ ಜೊತೆ, ಅದೇನಮ್ಮ ನಿನ್ ತಂಗಿ ಜೊತೆ ಹಾಗೆ ಮಾತಾಡ್ದೆ, ಪಾಪ ಅವಳು ಎಷ್ಟು ದುಃಖ ಪಟ್ಕೊಂಡ್ ಕಣ್ಣೀರ್ ಹಾಕೊಂಡೋದ್ಲು. ಅತ್ತೆ ಮಾವ, ನೀವೇನು ಬೇಜಾರ್ ಮಾಡ್ಕೋಬೇಡಿ. ನನ್ ತಂಗಿಗೆ ಸ್ವಲ್ಪ ಕೊಬ್ಬು ಜಾಸ್ತಿ. ಅವಳಿಗೆ ತಿನ್ನಕ್ಕೆ ಗತಿ ಇಲ್ಲದಿದ್ರು ಇಂಥ ಕೊಬ್ಬಿಗೆ ಏನ್ ಕಡಿಮೆ ಇಲ್ಲ.
ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ರಾತ್ರಿ ಆಗುವಷ್ಟರಲ್ಲೇ ವೆಣ್ಣಿಲ ಊರಿಗೆ ಹೋಗಿ ಮನೆ ಸೇರಿದ್ಲು. ತಂದೆ ತಾಯಿ ಅಮೃತನ್ ಬಗ್ಗೆ ವಿಚಾರಿಸಿದ್ರು. ಏನಮ್ಮ, ನಿನ್ನ ಅಕ್ಕ ಹೇಗಿದ್ದಾಳೆ, ಚೆನ್ನಾಗಿದ್ದಾಳಾ? ನಮ್ ಬಗ್ಗೆ ವಿಚಾರಿಸಿದ್ಲಾ? ಹೌದು, ಅಲ್ಲೇ ಇದ್ದು ಬರ್ತೀನಿ ಅಂದೆ, ಅಷ್ಟು ಬೇಗ ಹೊರಟು ಬಂದೆ. ಏನಮ್ಮ ಹಾಗಿದ್ದೀಯಾ? ನಿನ್ನ ಅಕ್ಕ ನಿನ್ ಜೊತೆ ಹೇಗಿದ್ಲು? ಚೆನ್ನಾಗಿ ನಿನ್ನ ಮಾತಾಡ್ಸಿದ್ಲಾ ಏನೋ? ಹಾಗೆ ಕೇಳಿದ ಪ್ರಶ್ನೆಯನ್ನೇ ಕೇಳ್ತಾ ಇದ್ರು. ಆವಾಗ ವೆಣ್ಣಿಲ ಮನಸ್ಸೊಳಗೆ, ನಾನು ನಿಜ ಹೇಳಿದ್ರೆ ನಿಮ್ಮ ಎದೆ ಬಡಿತ ನಿಂತು ಹೋಗುತ್ತೆ ಅಮ್ಮ ಹಾಗೆ ಅಂದುಕೊಂಡು, ಅಪ್ಪ ಅಮ್ಮ ನೀವಿಬ್ರು ಏನು ಚಿಂತೆ ಮಾಡ್ಬೇಡಿ, ಅಕ್ಕ ಮನೆಯಲ್ಲಿ ಮಹಾರಾಣಿ ರೀತಿ ಇದ್ದಾಳೆ. ನಾನು ಹೋದಾಗ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ಇನ್ನು ಒಂದೆರಡು ದಿನ ಇದ್ದು ಹೋಗಿ ಅಂತ ಹೇಳಿದ್ರು. ಆದ್ರೆ ನಾನಿಲ್ದೆ ನೀವು ಕಷ್ಟಪಡ್ತೀರಾ ಅಂತ ನಾನು ಬೇಗ ಬಂದೆ. ಅತ್ತೆ ಮಾವಯ್ಯ ಕೂಡ ನನ್ನ ಸ್ವಂತ ಮಗಳ ಹಾಗೆ ನೋಡ್ಕೊಂಡ್ರು. ಅಕ್ಕನಿಗೆ ಊರಲ್ಲಿ ತುಂಬಾ ಕೆಲ್ಸ ಇದೆಯಂತೆ, ಅದಕ್ಕೆ ನಿಮ್ನ ನೋಡ್ಲಿಕ್ಕೆ ಬರಕ್ಕಾಗಿಲ್ಲ ಅಂತ ಹೇಳಕ್ ಹೇಳಿದ್ಲು. ಹೀಗೆ ಅಕ್ಕನ ಬಗ್ಗೆ ತುಂಬಾ ಸುಳ್ಳು ಮಾತುಗಳಿಂದ ಹೇಳಿದ್ಲು. ವೆಣ್ಣಿಲನ ಮಾತು ಕೇಳಿ ಶಾಂತಮ್ಮ, ಅಬ್ಬಾ, ಅವಳು ಸುಖವಾಗಿದ್ರೆ ನಮಗೆ ಅಷ್ಟೇ ಸಾಕಮ್ಮ ಹೀಗೆ ಸಂತೋಷಪಟ್ರು. ವೆಣ್ಣಿಲ ಮಾತ್ರ ರೂಮೊಳಗೆ ಹೋಗಿ ತುಂಬಾನೇ ದುಃಖಪಟ್ಲು. ಹೀಗೆ ಕೆಲವು ದಿನಗಳು ಕಳೆಯಿತು. ಪಟ್ಟಣದಲ್ಲಿ ಅಮೃತನ ಮನೆಗಿಂತ 10 ಪಟ್ಟು ಜಾಸ್ತಿ ಆಸ್ತಿ ಇರುವ ಕೋಟೀಶ್ವರನಾದ ವರುಣ್ ಎನ್ನುವ ವ್ಯಾಪಾರಿ ಪುರೋಹಿತರ ಜೊತೆ ವೆಣ್ಣಿಲನ ಬಗ್ಗೆ ಕೇಳಿ ತಿಳ್ಕೊಂಡು ವೆಣ್ಣಿಲನ ಮದುವೆ ಆಗ್ಲಿಕ್ಕೆ ನೇರವಾಗಿ ಮನೆಗೆ ಸಂಬಂಧ ಮಾತಾಡ್ಲಿಕ್ಕೆ ಬಂದ್ರು. ಹೀಗೆ ವರದಕ್ಷಿಣೆ ಕೂಡ ಏನು ಬೇಡ ಅಂತ ಹೇಳಿ ಯಾರೂ ಆಲೋಚನೆ ಮಾಡಲು ಸಾಧ್ಯವಾಗದಷ್ಟು ವೈಭೋಗದಿಂದ ಮದುವೆ ತುಂಬಾ ಗ್ರ್ಯಾಂಡ್ ಆಗಿ ನಡೆಯಿತು. ಅಮೃತ ಅವಳ ಅತ್ತೆ ಮಾವ ಅತಿಥಿಗಳಾಗಿ ಮಾತ್ರ ಉಳಿದು ಹೋದ್ರು. ಅಮೃತನ ಹೆಗಲ ಮೇಲೆ ವಜ್ರ ವೈಡೂರ್ಯ ಹಾಗೇನೆ ರೇಷ್ಮೆ ಸೀರೆಯನ್ನು ನೋಡಿ ಅಮೃತನಿಗೆ ಎಲ್ಲಿಲ್ಲದ ಹೊಟ್ಟೆಕಿಚ್ಚು ಹುಟ್ಟಿತು. ಅಯ್ಯೋ, ನನ್ಕಿಂತ ದೊಡ್ಡ ಶ್ರೀಮಂತಿಕೆ ಮನೆಯಲ್ಲೇ ಸೊಸೆಯಾಗಿ ಹೋಗಿದ್ದಾಳೆ. ಅವತ್ತು ನಾನು ಹೇಳಿದ ಮಾತುನ ವೆಣ್ಣಿಲ ಮರತಿದ್ರೆ ಅಷ್ಟೇ ಸಾಕು ಹಾಗೆ ಅಂತ ಆಲೋಚನೆ ಮಾಡಿದ್ಲು. ಹೀಗೆ ಮದುವೆಯಾದ ನಂತರ ವೆಣ್ಣಿಲ ತನ್ನ ಅತ್ತೆ ಮನೆಗೆ ಒಬ್ಳೇ ಹೋಗೋದನ್ನು ಬಿಟ್ಟು ತಂದೆ ತಾಯಿಯನ್ನು ಕೂಡ ಜೊತೆಗೇನೆ ಕರ್ಕೊಂಡೋದ್ಲು. ಯಾಕೆ ಅಂದ್ರೆ ವರುಣಿಗೆ ತಂದೆ ತಾಯಿ ಅಂತ ಯಾರೂ ಇಲ್ಲ. ಅತ್ತೆ ಮಾವನನ್ನೇ ತಂದೆ ತಾಯಿ ಅಂತ ಅವನು ಕೂಡ ತಿಳ್ಕೊಂಡಿದ್ದ. ಹೀಗೆ ಒಂದು ವಾರಗಳ ನಂತರ ಅಮೃತನ ಅತ್ತೆಯಾದ ಲಕ್ಷ್ಮಿ ಅಮೃತನ್ ಜೊತೆ, ಅಮೃತ, ವೆಣ್ಣಿಲ ತುಂಬಾ ಅದೃಷ್ಟವಂತೆ. ವರುಣ್ ನಮ್ಕಿಂತ ಎಷ್ಟೋ ಪಟ್ಟು ಶ್ರೀಮಂತ ಅಂತ ಜೀವನ ಸಿಗ್ಲಿಕ್ಕೆ ವೆಣ್ಣಿಲ ಪುಣ್ಯ ಮಾಡಿರ್ಬೇಕು. ಅದೃಷ್ಟ ನಿನ್ನ ತಂಗಿಯನ್ನು ಆವರಿಸಿದೆ. ವರುಣಿಗೆ ನಮ್ಕಿಂತ ದೊಡ್ಡ ದೊಡ್ಡ ಕಂಪನಿಗಳಿದೆ. ನಮ್ಮ ಕಂಪನಿ ಇವಾಗ ಸ್ವಲ್ಪ ಡೆಲ್ ಆಗಿದೆ. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಮಗೂ ಕೂಡ ಸರಿಯಾದ ಸಂದರ್ಭನೇ ಸಿಗ್ತಾ ಇಲ್ಲ. ಅದಕ್ಕೆ ನಿನ್ನ ಗಂಡ ಬಿಸ್ನೆಸ್ ಅಲ್ಲಿ ಅವನಿಗೆ ಏನಾದ್ರೂ ಸಹಾಯ ಬೇಕಂದ್ರೆ ನಿನ್ ತಂಗಿ ಗಂಡನ್ ಜೊತೆ ಕೇಳ್ಬೋದು ಅನ್ಕೊಂಡಿದ್ದ. ಅದಕ್ಕೆ ಇವತ್ತು ಅವ್ರನ್ನ ನಮ್ಮ ಮನೆಗೆ ಊಟಕ್ಕೆ ಕರಿ. ಆ ಮಾತಿಗೆ ಅಮೃತ ಅವಳ ಮನಸ್ಸಲ್ಲಿ ಇದೇ ಸರಿಯಾದ ಸಮಯ, ವೆಣ್ಣಿಲನ ಕರೆದು ಅವಳಿಗೆ ತುಂಬಾ ಚೆನ್ನಾಗಿ ಉಪಚಾರ ಮಾಡ್ತೀನಿ, ಯಾಕೆಂದ್ರೆ ಅವತ್ತಿನ ಮಾತೆಲ್ಲ ಅವಳು ಮರ್ತಿರ್ಬೇಕು. ಹೀಗೆ ವೆಣ್ಣಿಲನ ಮನೆಯವರನ್ನ ಬರಕ್ ಕೇಳಿದ್ರು. ವೆಣ್ಣಿಲ, ಅವಳ ಗಂಡ, ಅವಳ ತಂದೆ ತಾಯಿ ಎಲ್ಲರೂ ಭೋಜನಕ್ಕೆ ಬಂದಿದ್ರು.
ಬಾ ವೆಣ್ಣಿಲಾ, ನೀವೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಪ್ಪ ಅಮ್ಮ ನೀವು ಕೂಡ ಚೆನ್ನಾಗಿದ್ದೀರಾ? ಹೀಗೆ ಎಲ್ಲರ ಮುಂದೆ ತುಂಬಾ ಚೆನ್ನಾಗಿ ಮಾತಾಡ್ಸಿ ಕೆಲ್ಸದವಳ ಜೊತೆ, ಕಾಂತಮ್ಮ ಎಲ್ಲರಿಗೂ ಜ್ಯೂಸ್ ತಗೊಂಬಾ, ಇಲ್ಲ ನಿನಗೋಸ್ಕರ ವಿಧ ವಿಧವಾದ ಸ್ವೀಟು ಹಾಗೇನೆ 4 ರೀತಿಯ ಬಿರಿಯಾನಿ ಎಲ್ಲವನ್ನು ಮಾಡಿದೀನಿ ಹಾಗೆ ಅಂತ ಹೇಳಿದ್ಲು. ದೇವರು ಎಲ್ಲರಿಗೂ ಊಟವನ್ನು ಬಡಿಸು ಅಂತ ಹೇಳಿದ ಕಾರಣ ವೆಣ್ಣಿಲಾ ಎಲ್ಲರಿಗೂ ಊಟವನ್ನು ಬಡಿಸಿದ್ಲು. ಅಮೃತ ಎಲ್ಲರಿಗೂ ಬಡಿಸುತ್ತಾ ವೆಣ್ಣಿಲ ಮೇಲೆ ತುಂಬಾ ಪ್ರೀತಿ ಇರುವ ಹಾಗೆ ನಾಟಕ ಮಾಡಿದ್ಲು. ವೆಣ್ಣಿಲಾ, ಈ ಸಾರು ಹಾಕೋ, ನೀವು ಕೂಡ ಈ ಅಡಿಗೆ ಹಾಕೊಳ್ಳಿ, ಈ ಅಡಿಗೆ ತುಂಬಾ ರುಚಿಯಾಗಿರುತ್ತೆ ಹಾಗೆ ಅಂತ ಹೇಳ್ತಾನೆ ಇದ್ಲು. ತಂದೆಯಾದ ಶಂಕರ್ ಅದನ್ನು ನೋಡಿ ಇಬ್ಬರು ಹೆಣ್ಮಕ್ಳು ಎಷ್ಟೊಂದು ಅನ್ಯೋನ್ಯವಾಗಿದ್ದಾರೆ ಅಂತ ತುಂಬಾ ಸಂತೋಷಪಟ್ಟ. ವೆಣ್ಣಿಲಾ ಅಕ್ಕನ ಮಾತನ್ನು ಕೇಳಿ ಸ್ವಲ್ಪ ಕೋಪದಿಂದ, ಸಾಕಕ್ಕ ಸ್ವಲ್ಪ ನಿಲ್ಲಿಸ್ತೀಯಾ ಹೀಗೆ ಜೋರಾಗಿ ಕಿರ್ಚಿದಾಗ ಎಲ್ಲರೂ ನೋಡ್ಕೊಂಡೇ ನಿಂತಿದ್ರು. ಈ ನಾಟಕನ ಯಾಕಕ್ಕ ಮಾಡ್ತಾ ಇದ್ದೀಯಾ? ತಂದೆ ತಾಯಿಗೋಸ್ಕರನ ಅಥವಾ ನನ್ ಗಂಡನ್ ಕೈಯಲ್ಲಿ ಆಸ್ತಿ ತುಂಬಾ ಇದೆ ಅಂತನಾ? ವೆಣ್ಣಿಲಾ, ಏನಮ್ಮಾಯ್ತು? ಯಾಕಮ್ಮ ಹಾಗೆ ಮಾತಾಡ್ತಿದ್ದೀಯಾ? ಅಮ್ಮ, ಅವತ್ತು ಅಕ್ಕನ ನೋಡ್ಲಿಕ್ಕೆ ನಾನು ಈ ಮನೆಗೆ ಬಂದಾಗ ಅವಳು ನನ್ನ ಮನುಷ್ಯಾಗಿ ಅಲ್ಲ, ಕೇವಲ ಒಂದು ಜಂತು ಹುಳುವಾಗಿ ಕೂಡ ಅವಳು ನನ್ನ ನೋಡ್ಲಿಲ್ಲಮ್ಮ. ನನಗೆ ಊಟ ಕೊಡ್ಲಿಲ್ಲ, ಕನಿಷ್ಠ ಗಂಜಿಯನ್ನ ಕೂಡ ಕೊಡ್ಲಿಲ್ಲ, ನನ್ನ ಹುಳ ನೋಡಿದಂಗೆ ನೋಡಿದ್ಲು ಹಾಗೆ ಅಂತ ಆ ದಿನ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಆ ಮಾತನ್ನು ಕೇಳಿದ ತಕ್ಷಣ ವೆಣ್ಣಿಲನ ತಂದೆ ತಾಯಿ, ಅಮೃತನ ಅತ್ತೆ ಮಾವ ಎಲ್ಲರೂ ವೆಣ್ಣಿಲನ ನೋಡಿ ಆಶ್ಚರ್ಯಪಟ್ರು. ಅಮೃತ ಏನು ಮಾತನಾಡಲಿಲ್ಲ. ವೆಣ್ಣಿಲ ಅಮೃತನ ಬಳಿ ಬಂದು, ನಾನವತ್ತು ಉಟ್ಟಿದ್ದ ಸೀರೆ ಹಳೆಯದಾಗಿರ್ಬೋದು, ಆದ್ರೆ ನನ್ನ ಮನಸ್ಸು ಸ್ವಚ್ಛವಾಗಿತ್ತು. ಇವತ್ತು ನಾನು ಇಷ್ಟೊಂದು ಬೆಲೆ ಬಾಳುವ ಸೀರೆಯನ್ನು ಉಟ್ಕೊಂಡಿರ್ಬೋದು, ಆದ್ರೆ ನನ್ನ ಮನಸ್ಸು ಬದ್ಲಾಗ್ಲಿಲ್ಲ. ನಾನು ಆವತ್ತು ನಿನ್ನ ತಂಗಿನೇ, ಇವತ್ತು ಕೂಡ ನಿನ್ನ ತಂಗಿನೇ. ಕೇವಲ ಬದ್ಲಾಗಿದ್ದು ಹಣ ಮಾತ್ರನೇ ಅಕ್ಕ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಅಮೃತನ ಗಂಡ ಬಂದ. ಅವನಿಗಿಲ್ಲಿ ಏನ್ ನಡೀತಾ ಇದೆ ಅಂತ ವಿಚಾರಣೆ ಅರ್ಥವಾಗಿರ್ಲಿಲ್ಲ. ಇರುವಾಗ ನನ್ನನ್ನು ದೇವತೆಯಾಗಿ, ಹಣ ಇಲ್ಲದೆ ಇರುವಾಗ ನನ್ನ ಹುಳ ನೋಡಿದ ರೀತಿ ನೋಡ್ತಾ ಇದೀಯ ಅಂದ್ರೆ ನಿನಗೆ ಹಣದ ಮೇಲೆ ಪ್ರೀತಿ ಜಾಸ್ತಿ ಅಂತ ಅರ್ಥ ಆಗ್ತಾ ಇದೆ. ವೆಣ್ಣಿಲಾ, ನನ್ನ ಕ್ಷಮಿಸೆ. ಅಕ್ಕ, ನೀನು ಕ್ಷಮೆ ಕೇಳ್ಬೇಕಾಗಿದ್ದು ನನ್ನ ಜೊತೆ ಅಲ್ಲ, ಅಪ್ಪ ಅಮ್ಮನ್ ಜೊತೆ. ಪಾಪ ಅವರಿಗೆ ಇಷ್ಟು ದಿನ ಈ ವಿಚಾರ ಎಲ್ಲ ಗೊತ್ತಿಲ್ಲ ಅಲ್ವಾ? ಮೊದ್ಲು ಕ್ಷಮೆ ಕೇಳೋದಾದ್ರೆ ಅಪ್ಪಮ್ಮನ್ ಜೊತೆ ಹೋಗಿ ಕೇಳು. ಹಣ ಮುಖ್ಯನೇ, ಆದ್ರೆ ಅದು ಯಾವತ್ತೂ ಶಾಶ್ವತ ಅಲ್ಲ. ನನ್ ಜೊತೆ ಇರುವ ಹಣ ಹೋಗ್ಬಿಟ್ರೆ ಮತ್ತೆ ನಮ್ ಸಂಬಂಧ ಎಲ್ಲ ಹೋಗ್ಬಿಡುತ್ತಾ? ಹೇಳಕ್ಕ ಹಾಗೆ ಅಂತ ಹೇಳಿದ್ಲು. ಸುರೇಶ್ ಎಲ್ಲ ವಿಚಾರವನ್ನು ತನ್ನ ತಾಯಿ ಜೊತೆಯಿಂದ ಕೇಳಿ ತಿಳ್ಕೊಂಡ. ಅವತ್ತು ನನ್ನ ನೋಡಿ ಎಷ್ಟು ಕೇವಲವಾಗಿ ಮಾತಾಡ್ದೆ, ಇವತ್ತು ನನ್ ಗಂಡನ್ ಕೈಯಲ್ಲಿ ಹಣ ಆಸ್ತಿ ಇದೆ ಅಂತ ನಂಗೆ ಗೌರವ ಕೊಡ್ತೀಯ? ಇಂಥ ಗೌರವ ನನಗೆ ಬೇಡ ಅಕ್ಕ. ಯಾವಾಗ್ಲೂ ನನಗೆ ಗಂಜಿ ಕೊಡುವ ಮನೆನೇ ನನ್ಗೆ ಸ್ವರ್ಗ ಅಕ್ಕ ಹಾಗೆ ಅಂತ ವೆಣ್ಣಿಲ ಕಣ್ಣೀರಾಕಿದ್ಲು. ಅಮೃತ ತಾನು ಮಾಡಿದ್ದು ತಪ್ಪು ಅಂತ ಎಲ್ಲರ ಜೊತೆ ಕ್ಷಮೆಯನ್ನು ಕೇಳಿದ್ಲು. ಅಕ್ಕ, ನನ್ ಜೊತೆ ಕ್ಷಮೆ ಕೇಳ್ಬೇಡ. ಅವತ್ತು ನಾನ್ ಪಟ್ಟ ವೇದನೆ ಏನು ಅಂತ ನಿಂಗೆ ಗೊತ್ತಾಗ್ಬೇಕು ಅಂತಾನೆ ಇವತ್ ನಾನ್ ಮಾತಾಡಿದ್ದು. ನನಗೆ ನೀನಂದ್ರೆ ತುಂಬಾ ಇಷ್ಟ ಅಕ್ಕ, ನೀನೇ ನನ್ನ ಇವಾಗ ಕ್ಷಮಿಸ್ಬೇಕಕ್ಕ.
ತಂಗಿಯ ಕಣ್ಣೀರನ್ನು ನೋಡಿ ಅವಳ ಮನಸ್ಸು ಪೂರ್ತಿಯಾಗಿ ಕರಗಿತು. ತನ್ನ ತಂಗಿಯ ಬಳಿ ಕ್ಷಮೆಯನ್ನು ಕೇಳಿದ್ಲು. ಅಮೃತನಿಗೆ ಪೂರ್ತಿಯಾಗಿ ಬುದ್ಧಿ ಬಂತು. ಹಣ ಶಾಶ್ವತವಲ್ಲ, ಸಂಬಂಧಗಳ ಪ್ರೀತಿ, ವಾತ್ಸಲ್ಯ, ನಂಬಿಕೆನೇ ಶಾಶ್ವತವಾದದ್ದು ಅಂತ ತಿಳ್ಕೊಂಡ್ಲು. ಇಂತಹ ವಿಡಿಯೋಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಚಂದನ ಶಿವಾನಿ ಇಬ್ಬರು ಅಕ್ಕ ತಂಗಿಯರು. ಚಂದನ ಸಿಟಿಯಲ್ಲಿರುವ ತನ್ನ ಅಜ್ಜಿ ಮನೆಯಲ್ಲಿ ಬೆಳೆದ್ರೆ, ಶಿವಾನಿ ಊರಲ್ಲಿರುವ ತನ್ನ ತಾಯಿ ಜೊತೆ ಬೆಳೆದ್ಲು. ಶ್ರೀಧರ್ ಮಾರುತಿ ಇಬ್ಬರು ಅಣ್ಣ ತಮ್ಮಂದಿರು. ಶ್ರೀಧರ್ ಸಿಟಿಯಲ್ಲಿರುವ ಚಂದನನ ಮದುವೆಯಾದ್ರೆ, ಮಾರುತಿ ಗ್ರಾಮದಲ್ಲಿ ಎಲ್ಲ ಪದ್ಧತಿ ತಿಳಿದಿರುವ ಶಿವಾನಿನ ಮದುವೆಯಾದ. ಇಬ್ಬರ ಕುಟುಂಬ ಕೂಡ ಪಕ್ಕ ಪಕ್ಕದ ಮನೆಯಲ್ಲೇ ಇದ್ರು. ಒಬ್ಬರ ಮನೆಯಲ್ಲಿ ಮಿಕ್ಸಿ, ವಾಷಿಂಗ್ ಮಿಷಿನ್, ಗ್ರೈಂಡರ್ ಅಂತ ಇದ್ರೆ, ಇನ್ನೊಬ್ಬರ ಮನೆಯಲ್ಲಿ ಆಡ್ಸುವ ಕಲ್ಲು ಇದ್ರಿಂದ ಬರುವ ಶಬ್ದ ಜಾಸ್ತಿ ಇತ್ತು. ಚಂದನ ಅವಳ ಕಿಚನಲ್ಲಿ ನಾನ್ ಸ್ಟಿಕ್ ತವಾದಲ್ಲಿ ಪಾಸ್ತಾವನ್ನು ಮಾಡ್ತಾ ಇದ್ಲು. ಶ್ರೀಧರ್, ಬೇಗ ಬನ್ನಿ, ಪಾಸ್ತಾ ಮಾಡಿದೀನಿ, ನಿಮಗೆ ಇಷ್ಟ ಅಂತ ನಾನು ಇವತ್ತು ವೈಟ್ ಸಾಸ್ ಹಾಕಿ ಪಾಸ್ತಾ ಮಾಡಿದೀನಿ. ಇಟಾಲಿಯನ್ ಸ್ಟೈಲಲ್ಲಿ ನನಗೋಸ್ಕರ ಪಾಸ್ತಾ ಮಾಡಿದೀಯಾ? ಆ ಹೌದು ಶ್ರೀಧರ್, ನಾನು ಯೂಟ್ಯೂಬಲ್ಲಿ ಇಟಾಲಿಕ್ ಸ್ಟೈಲಲ್ಲಿ ಹೇಗೆ ಪಾಸ್ತಾ ಮಾಡ್ತಾರೆ ಅಂತ ಮಾಡಿದ್ದೀನಿ. ಅದು ಕೂಡ ಆರ್ಗ್ಯಾನಿಕ್ ವಸ್ತುಗಳೆಲ್ಲ ಹಾಕಿ ಮಾಡಿದ್ದೀನಿ. ಆರ್ಗ್ಯಾನಿಕ್ ಹೆಲ್ತ್ಗೆ ಯಾವಾಗ್ಲೂ ಒಳ್ಳೇದು. ಹಾಗೆ ಹೇಳಿ ಒಂದು ಸ್ಪೂನ್ನ ಬಾಯಲ್ಲಿ ಇಟ್ಟು, ವಾವ್, ತುಂಬಾ ಸೂಪರ್ ಆಗಿದೆ ಇಟಾಲಿಯನ್ ಸ್ಟೈಲಲ್ಲಿ ಪಾಸ್ತಾ, ತುಂಬಾ ಚೆನ್ನಾಗಿ ಮಾಡಿದೀಯಾ. ಓ thank you Sridhar, next time ನಿಮಗೋಸ್ಕರ ಹೊಸ ವೆರೈಟಿನ ಮಾಡಿಕೊಡ್ತೀನಿ. ಅದೇ ಸಮಯದಲ್ಲಿ ಪಕ್ಕದ ಮನೆಯಲ್ಲಿ, ರೀ ತಗೊಳ್ರಿ, ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ, ಖಾರ ಚಟ್ನಿನೂ ಮಾಡಿದ್ದೀನಿ, ಹಾಗೇನೆ ಹುರುಳಿಕಾಳು ಸಾರು ಕೂಡ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ತಿನ್ಕೊಳ್ಳಿ. ಅಬ್ಬಬ್ಬಬ್ಬಾ ಶಿವಾನಿ, ಈ ಮುದ್ದೆನೂ ಉಪ್ಸಾರು ಖಾರನೂ ತಿಂದಾಗ ಅದರ ರುಚಿನೇ ಬೇರೆ. ಪಕ್ಕದ ಮನೆಯಲ್ಲಿ ಅಣ್ಣನವರು ಯಾವಾಗ್ಲೂ ಪಾಸ್ತಾ ತಿಂತಾರೆ, ಆದ್ರೆ ಈ ರಾಗಿ ಮುದ್ದೆನೇ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಅಯ್ಯೋ ಯಾಕ್ರಿ ಹಂಗೆಲ್ಲ ಹೇಳ್ತಾ ಇದ್ದೀರಾ? ಅಕ್ಕ ಮಾಡೋದ್ ಕೂಡ ಆರೋಗ್ಯಕರವಾದ ಅಡಿಗೆನೇ, ಅವಳು ಕೂಡ ಚೆನ್ನಾಗಿ ಅಡ್ಗೆ ಮಾಡ್ತಾಳೆ ಕಣ್ರಿ. ಚಂದನ ಕಿಚನ್ನಲ್ಲಿ ಏನಾದ್ರೂ ಮಸಾಲೆ ಬೇಕಂದ್ರೆ ಹೊರಗಿನಿಂದ ಪ್ಯಾಕೆಟ್ ತಂದು ಆ ಮಸಾಲಾನ ಹಾಕ್ತಾ ಇದ್ಲು. ಹಾಗೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಂದ್ರೆ ಕೂಡ ಹೊರಗಿಂದ ತರ್ತಾ ಇದ್ಲು. ಆದ್ರೆ ಶಿವಾನಿ ಹಾಗೆ ಅಲ್ಲ, ಅವಳಿಗೆ ಯಾವ ಮಸಾಲೆ ಬೇಕಂದ್ರೆ ಅವಳೇ ಸಿದ್ಧ ಮಾಡ್ತಿದ್ಲು. ಕಲ್ಲಲ್ಲಿ ಆಡ್ಸಿ ಅಡಿಗೆ ಮಾಡಲಿರುವ ರುಚಿ ಮಿಕ್ಸಿ ಗ್ರೈಂಡರಲ್ಲಿ ಇಲ್ಲ ಅಂತ ಅವರ ನಂಬಿಕೆ. ಆಕೆನೆ ಈ ಕಾಲದಲ್ಲೂ ಕೂಡ ಆ ಕಲ್ಲಲ್ಲಿ ಕೂತ್ಕೊಂಡು ಅಷ್ಟೊಂದು ಕಷ್ಟಪಡ್ತಾ ಇದೀಯಾ? ನನ್ ಜೊತೆ ಇನ್ನೊಂದು ಎಕ್ಸ್ಟ್ರಾ ಗ್ರೈಂಡರ್ ಇದೆ, ನಾನ್ ಕೊಡ್ತೀನಿ, ನೀನ್ ಅದನ್ನ ಉಪಯೋಗ ಮಾಡ್ಕೋತೀಯಾ? ಅಯ್ಯೋ ಅಕ್ಕ ಬೇಡ ಅಕ್ಕ, ನನಗೆ ಕಲ್ಲಲ್ಲಿ ಆಡ್ಸಿ ಆಡ್ಸಿ ನನಗೆ ಕೈ ಕಾಲೆಲ್ಲ ಒಂಥರ ವ್ಯಾಯಾಮ ಆಗುತ್ತೆ. ಆದ್ರೆ ಈ ಮಿಕ್ಸಿಯಲ್ಲಿ ಆಡ್ಸಿದ್ರೆ ಅಡಿಗೆನೇ ಚೆನ್ನಾಗಾಗಲ್ಲ. ಇಲ್ಲಿ ನೋಡು, ಇವತ್ತು ನಾನು ಕಡಲೆಕಾಯಿ ಎಲ್ಲ ಹಾಕಿ ಚಟ್ನಿ ಮಾಡಿದ್ದೀನಿ, ಅದರ ಗಮ್ಮನ ವಾಸನೆ ಎಲ್ಲಿ ತನಕ ಬರ್ತಿದೆ ಅಂತ. ಸರಿ ನೋಡ್ತೀನಿ ನಾನು ಕೂಡ ನಿನ್ನ ಹಳೆ ಕಾಲದ ಚಟ್ನಿಯ ರುಚಿ ಏನು ಅಂತ. ಅಕ್ಕ, ಇವತ್ತು ನೀನೇನ್ ಮಾಡ್ತೀಯಾ? ಮಲ್ಟಿ ಗ್ರೈಂಡರ್ ಮಿಕ್ಸಿಯಲ್ಲಿ ಸ್ಮೂತಿ ಮಾಡ್ತಾ ಇದ್ದೀನಿ, ಇನ್ನೊಂದ್ಸಲ ಮಾಡಿದಾಗ ನಿನಗೂ ಕೊಡ್ತೀನಿ.
ಮರುದಿನ ಚಂದನ ಮತ್ತು ಶ್ರೀಧರ್ ಆಫೀಸಿಂದ ಮನೆಗೆ ಬಂದ್ರು. ಚಂದನ, ಏನಾದ್ರೂ ಸ್ನ್ಯಾಕ್ಸ್ ಇದೆಯಾ? ತುಂಬಾನೇ ಹಸಿವಾಗ್ತಾ ಇದೆ. ಸ್ವಲ್ಪ ಹೊತ್ತು ಇರಿ ಶ್ರೀಧರ್, ಏರ್ ಫ್ರೈಯಲ್ಲಿ ಫ್ರೆಂಚ್ ಫ್ರೈನ ಮಾಡ್ತಾ ಇದ್ದೀನಿ. ಎಣ್ಣೆ ಕೂಡ ಜಾಸ್ತಿ ಆಗಿರಲ್ಲ, ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ಅದ್ನ ಟೊಮೆಟೊ ಕೆಚಪ್ ಅಲ್ಲಿ ತಿಂದ್ರೆ ಸೂಪರ್ ಆಗಿರುತ್ತೆ. ಪಕ್ಕದ ಮನೆಯಲ್ಲಿ ಮಾರುತಿ ತುಂಬಾ ಸುಸ್ತಾಗಿ ಬಂದು ಕೂತ. ಶಿವಾನಿ, ತಿನ್ಲಿಕ್ಕೆ ಏನಾದ್ರೂ ಇದೆಯಾ? ರೀ, ಇದೇ ರೀ, ಬಿಸಿ ಬಿಸಿ ಹೆಸರು ಕಾಳು ಮಾಡಿದೀನಿ. ಹಾಗೇನೆ ನಮ್ಮ ಹೊಲದಲ್ಲಿ ಬೆಳೆದಂತಹ ಆಲೂಗಡ್ಡೆಯಲ್ಲಿ ಬಜ್ಜಿ ಮಾಡಿದೀನಿ. ಅದಕ್ಕೆ ಸ್ವಲ್ಪ ನಿಂಬೆ ರಸ ಕೂಡ ಬಿಟ್ಟಿದ್ದೀನಿ. ಅಬ್ಬಬ್ಬಾ, ಈ ಬೇಯಿಸಿದ ಆಲೂಗಡ್ಡೆನ ತಿಂತಾ ಇದ್ರೆ ಎಷ್ಟೊಂದು ರುಚಿಯಾಗಿದೆ. ಈ ಆಲೂಗಡ್ಡೆಯಲ್ಲಿ ತುಂಬಾನೇ ಪ್ರೋಟೀನ್ ಇರುತ್ತೆ. ಹೀಗೆ ಕೆಲವು ದಿನಗಳು ಕಳೆಯಿತು. ಶ್ರೀಧರಿಗೆ ಚಂದನ ಮಾಡುವ ವೆರೈಟಿ ಫುಡ್ ತಿಂದು ತಿಂದು ಬೋರ್ ಆಯಿತು. ಆ ಆಯಿಲು, ಚೀಸು, ಮೈದಾ ಐಟಮ್ಸು ಎಲ್ಲ ತಿಂದು ತಿಂದು ತನ್ನ ಹೊಟ್ಟೆ ತುಂಬ್ತಾ ಇತ್ತೇ ಹೊರತು ಅವನ ಮನಸ್ಸು ಮಾತ್ರ ಯಾವುದೇ ತೃಪ್ತಿಯನ್ನು ಪಡೆಯಲಿಲ್ಲ. ಅದೇ ಸಮಯದಲ್ಲಿ ಶಿವಾನಿ ಅವಳ ಮನೆಯಲ್ಲಿ ಗೋಂಗೂರ ಚಟ್ನಿ ಮಾಡ್ತಾ ಇದ್ಲು. ಆ ಕೆಂಪು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಗೋಂಗೂರ ಕಲಸಿ ಫ್ರೈ ಮಾಡುವಾಗ ಆ ವಾಸನೆ ಪಕ್ಕದ ಮನೆಯ ತನಕ ಹೋಗ್ತಾ ಇತ್ತು. ಅಬ್ಬಾ, ಏನಾ ವಾಸನೆ ಪಕ್ಕದ ಮನೆಯಿಂದ ಬರ್ತಾ ಇದೆಯಾ? ನಮ್ಮನೆಲ್ಲ ನಮ್ಮ ಮನೇಲಿ ಇವತ್ತು ಏನಾದ್ರೂ ಸ್ಪೆಷಲಾ? ಇಲ್ಲ ಶ್ರೀಧರ್, ನಾ ಇವಾಗಷ್ಟೇ ತರಕಾರಿನ ಬೇಯಕ್ ಹಾಕಿರೋದು. ಆ ವಾಸನೆ ಪಕ್ಕದ ಮನೆಯಿಂದ ಬರ್ತಾ ಇದೆ. ಶಿವಾನಿ ಏನೋ ಚಟ್ನಿ ಏನೋ ಮಾಡ್ತಾ ಇದ್ದಾಳೆ, ಅದರ ವಾಸನೆನೇ ಅದು. ವಾಸನೆ ಗೋಂಗೂರ ಚಟ್ನಿ ಹಾಗೆ ಅನ್ಸ್ತಾ ಇದೆ. ಚಿಕ್ಕ ವಯಸ್ಸಲ್ಲಿರುವಾಗ ನಮ್ಮ ಅಮ್ಮ ಈ ಗೋಂಗೂರ ಚಟ್ನಿನ ನನಗೋಸ್ಕರ ಮಾಡ್ಕೊಡ್ತಿದ್ರು. ನನಗೂ ಕೂಡ ಗೋಂಗೂರ ಚಟ್ನಿ ಅಂದ್ರೆ ತುಂಬಾ ಇಷ್ಟ. ಚಂದನ, ಒಮ್ಮೆ ಶಿವಾನಿ ಬಳಿ ಹೋಗಿ ನನಗೂ ಕೇಳ್ಕೊಂಡ್ ಬರ್ತೀಯಾ? ನಾಲಿಗೆಯಲ್ಲಿ ನೀರ್ ಸುರಿತಾ ಇದೆ. ಸರಿ ರೀ, ನಾನು ಹೋಗಿ ಶಿವಾನಿ ಬಳಿ ಕೇಳ್ಕೊಂಡ್ ಬರ್ತೀನಿ. ಹಾಗೆ ಅಂತ ಚಂದನ ಶಿವಾನಿ ಮನೆಗೆ ಬಂದ್ಲು. ಶಿವಾನಿ, ಏನ್ ಅಡಿಗೆ ಮಾಡ್ತಿದೀಯಾ? ವಾಸನೆ ತುಂಬಾ ಚೆನ್ನಾಗಿದೆ. ಅಕ್ಕ, ಹೌದಕ್ಕ, ನಾನು ಗೋಂಗೂರ ಚಟ್ನಿ ಮಾಡ್ದೆ, ತುಂಬಾ ಚೆನ್ನಾಗಿದೆ. ತಗೋಕ್ಕ, ಒಮ್ಮೆ ರುಚಿ ನೋಡು. ಶಿವಾನಿ ಒಂದು ಸಣ್ಣ ಕೋಪಲ್ಲಿ ಚಟ್ನಿನ ಹಾಕಿಕೊಟ್ಲು. ಚಂದನ ಅದರ ರುಚಿ ನೋಡಿ ಶಾಕ್ ಆದ್ಲು. ವಾವ್ ಶಿವಾನಿ, ಇದು ಎಷ್ಟೊಂದು ರುಚಿಯಾಗಿದೆ. ಶ್ರೀಧರಿಗೆ ಈ ಗೋಂಗೂರ ಚಟ್ನಿ ಅಂದ್ರೆ ತುಂಬಾ ಇಷ್ಟ. ನಾನು ಮಿಕ್ಸಿಯಲ್ಲಿ ಮಾಡಿದ್ರೆ ಈ ರೀತಿ ಟೇಸ್ಟ್ ಬರೋದಿಲ್ಲ. ಇನ್ನೊಂಚೂರು ಹಾಕ್ತೀಯಾ? ಅಯ್ಯೋ ಅಕ್ಕ, ಇದೆಲ್ಲ ನೀವು ನನ್ನ ಜೊತೆ ಕೇಳ್ಬೇಕಾ? ಇದನ್ನೆಲ್ಲ ತಗೊಂಡೋಗಿ. ಇಷ್ಟೆಲ್ಲ ಬೇಡ ಶಿವಾನಿ, ಸ್ವಲ್ಪ ಒಂದ್ ಸಣ್ಣ ಕೋಪಲ್ಲಿ ಹಾಕ್ಕೊಡು ಸಾಕು. ಶಿವಾನಿ ಒಂದು ಸಣ್ಣ ಕೋಪಲ್ಲಿ ಗೋಂಗೂರ ಚಟ್ನಿನ ಹಾಕಿಕೊಟ್ಲು. ಚಂದನ ಕೂಡ ತಗೊಂಬಂದು ತನ್ನ ಗಂಡನಿಗೆ ಬಡಿಸಿದ್ಲು. ಚಂದನ, ಇದರ ರುಚಿ ಎಷ್ಟೊಂದು ಚೆನ್ನಾಗಿದೆ. ಇದು ಇದ್ರೆ ಸಾಕು, ಆಮೇಲೆ ತಿನ್ಲಿಕ್ಕೆ ಏನು ಬೇಡ. ನೀನ್ ಕೂಡ ಒಂದ್ಸಲ ಟ್ರೈ ಮಾಡ್ಬೋದಲ್ವಾ? ಆ ಸರಿ ರೀ, ನನಗೂ ಈ ಮಾಡ್ರನ್ ಅಡಿಗೆನ ಮಾಡಿ ಮಾಡಿ ಬೋರ್ ಆಗ್ತಾ ಇದೆ. ಶಿವಾನಿ ಜೊತೆ ಕಲ್ತ್ಕೊಂಡು ನಾನು ಇದನ್ನ ಮಾಡ್ತೀನಿ.
ಈ ಕಡೆ ಮಾರುತಿಗೆ ಶಿವಾನಿ ಮಾಡುವ ಅಡಿಗೆ ಇಷ್ಟ ಆಗದೆ ಏನಾದ್ರೂ ಹೊಸದಾಗಿ ತಿನ್ಬೇಕು ಅಂತ ಆಸೆ ಆಯಿತು. ಶಿವಾನಿ, ಈ ನಾರ್ಮಲ್ ಅಡಿಗೆ ಅಲ್ದೆ ಏನಾದ್ರೂ ಹೊಸದಾಗಿ ವೆರೈಟಿಯಾಗಿ ಅಡಿಗೆ ಮಾಡ್ತೀಯಾ? ಅಯ್ಯೋ, ನನಗೆ ಈ ರೀತಿ ಅನ್ನ ಸಾರು ಚಟ್ನಿ ಮಾಡೋದ್ ಬಿಟ್ರೆ ಹೊಸದಾಗಿ ಮಾಡಕ್ ಗೊತ್ತಿಲ್ವೇ? ನನಗೆ ನನ್ನ ನಾಲಿಗೆಗೆ ಏನಾದ್ರೂ ಹೊಸದಾಗಿ ತಿನ್ಬೇಕು ಅಂತ ಅನ್ಸ್ತು, ಅದಕ್ಕೆ ಕೇಳ್ದೆ. ಸರಿ ಆಯ್ತು, ಪರವಾಗಿಲ್ಲ ಬಿಡು. ಹಾಗೆ ಕೇಳಿ ಮಾರುತಿ ಅಲ್ಲಿಂದ ಹೊರಟು ಹೋದ. ಗಂಡ ಹಾಗೆ ಕೇಳ್ದ ಅಲ್ವಾ, ಅವನಿಗೇನಾದ್ರೂ ಹೊಸ ವೆರೈಟಿ ಮಾಡ್ಕೊಡ್ಬೇಕು ಅಂತ ಶಿವಾನಿ ಆಲೋಚನೆ ಮಾಡಿದ್ಲು. ಚಂದನನಿಗೆ ಮಾಡ್ರನ್ ಅಡಿಗೆ ಮಾಡ್ಲಿಕ್ಕೆ ಗೊತ್ತಾಗಲ್ಲ. ಅವಳ ಅಕ್ಕನ ಯೋಚನೆ ಹಾಗೆ ಅವಳು ಚಂದನನ ಮನೆಗೆ ಹೋದ್ಲು. ಅಕ್ಕ, ಏನಕ್ಕ ಮಾಡ್ತಾ ಇದೀಯಾ? ಚಿಕನ್ ಜಿಂಜರ್ ವೆಟ್ನು ಫ್ರೆಂಚ್ ಫ್ರೈನು ಮಾಡ್ತಾ ಇದ್ದೀನಿ. ಅಕ್ಕ, ನನಗೆ ಒಂದು ಪಾತ್ರೆಯಲ್ಲಿ ಹಾಕಿ ಕೊಡ್ತೀಯಾ? ಆ ಖಂಡಿತ ಶಿವಾನಿ, ತಗೋ ಹಾಕೊಂಡು ಹೋಗು. ಹೀಗೆ ಚಂದನ ಅವಳು ಮಾಡಿದ ಚಿಕನ್ ಜಿಂಜರ್ ವೆಟ್ ಹಾಗೇನೆ ಫ್ರೆಂಚ್ ಫ್ರೈನ ಕೊಟ್ಕಳ್ಸಿದ್ಲು. ಅದನ್ನು ತೆಗೆದುಕೊಂಡು ಬಂದು ಮಾರುತಿಗೆ ಕೊಟ್ಲು. ಏನ್ರಿ, ಇದ್ನ ನಮ್ಮ ಅಕ್ಕ ಕೊಟ್ಲು, ಏನೋ ಹೊಸ ಅಡಿಗೆ ಅಂತೆ, ಒಮ್ಮೆ ತಿಂದು ನೋಡಿ, ಟೇಸ್ಟ್ ನೋಡಿ. ಅರೇ ಶಿವಾನಿ, ಇದರ ರುಚಿ ಎಷ್ಟೊಂದು ಚೆನ್ನಾಗಿದೆ. ನಾವು ಮಾಡುವ ಹಾಗೆ ಇಲ್ಲ, ಇದು ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿದೆ. ನಾವು ಮಾಡುವ ಅಡಿಗೆಗಿಂತ ಇದು ತುಂಬಾನೇ ಡಿಫ್ರೆಂಟ್ ಆಗಿದೆ. ಓ ಹೌದಾ ರೀ, ಅಕ್ಕನ ಅಡಿಗೆ ಮನೇಲಿ ಕೂಡ ಏನೋ ಒಂದು ಮಾಯೆ ಇದೆ. ಆ ಫ್ರೆಂಚ್ ಫ್ರೈ ತಿಂದು ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಹೀಗೆ ಇಬ್ಬರ ಮನೆಯಲ್ಲಿ ಡಿಫ್ರೆಂಟ್ ಆಗಿ ಮಾಡುವುದು ಇಬ್ಬರಿಗೂ ಖುಷಿಯಾಯಿತು. ಆ ನಂತರ ಅವರು ನಾಲ್ಕು ಜನ ಸೇರಿ ಒಂದು ತೀರ್ಮಾನ ತಗೊಂಡ್ರು, ಎಲ್ಲರೂ ಮಾಡಿದ ಅಡುಗೆನ ಒಂದೇ ಕಡೆ ಕೂತ್ಕೊಂಡು ತಿನ್ಬೇಕು ಅಂತ. ಮನೆಯ ಹೊರಗಡೆ ಇರುವ ಬಾಳೆ ಎಲೆಯನ್ನು ತಂದು ಮಾಡರ್ನ್ ಮತ್ತು ವಿಲೇಜಿನ ಸ್ಟೈಲಲ್ಲಿ ಊಟ ಮಾಡಲು ಆರಂಭಿಸಿದ್ರು. ಈ ದಿನ ಭೋಜನಕೂಟ ತುಂಬಾ ಚೆನ್ನಾಗಿದೆ. ಶಿವಾನಿ ಮಾಡಿದ ಮುದ್ದೆ, ನಾಟಿ ಕೋಳಿ ಸಾಂಬಾರು, ಗೋಂಗೂರ ಚಟ್ನಿ, ಹಾಗೇನೆ ಮತ್ತೊಂದು ಕಡೆ ಚಂದನ ಮಾಡಿದ salad, chicken ginger wet, bolo fish, spring roll, ಹಾಗೇನೆ ವೆರೈಟೀಸ್. ಅಣ್ಣಯ್ಯ, ಅಡುಗೆನ ಪ್ರೀತಿಯಿಂದ ಮಾಡಿದ್ರೇನೆ ಅದು ರುಚಿ. ಅಣ್ಣ, ಅಡುಗೆ ಏನೇ ಆಗ್ಲಿ ಅದನ್ನ ಪ್ರೀತಿಯಿಂದ ಮಾಡಿದ್ರೆ ಮಾತ್ರನೇ ರುಚಿ. ಶಿವಾನಿ ಮಾಡುವ ಅಡುಗೆ ನಮ್ಮ ಆರೋಗ್ಯನ ಕಾಪಾಡಿದ್ರೆ, ಚಂದನ ಅತ್ತಿಗೆ ಮಾಡುವ ಅಡುಗೆ ವಿನೂತನವಾಗಿ ತುಂಬಾ ವಿನ್ಯಾಸವಾಗಿ ತುಂಬಾ ಚೆನ್ನಾಗಿದೆ. ರೀ, ನಾನು ಕೂಡ ಅಕ್ಕನ ಹತ್ರ ಆಧುನಿಕವಾದ ಅಡುಗೆನ ಹೇಗೆ ಮಾಡೋದು ಅಂತ ಕಲ್ತ್ಕೋಬೇಕು ರೀ. ಆ ವೆಟ್ ಚಿಕನ್ ಇದೆ ಅಲ್ವಾ, ಅದ್ ನಂಗೆ ತುಂಬಾ ಇಷ್ಟ ಆಯ್ತು. ಅದನ್ನ ಅಕ್ಕನ ಜೊತೆ ಹೇಗೆ ಮಾಡೋದು ಅಂತ ಕಲ್ತ್ಕೊಂಡು ನಾನು ಮಾಡ್ಬೇಕು. ನಾನು ಕೂಡ ಇಷ್ಟು ದಿನ ಮಿಕ್ಸಿಯನ್ನೇ ಅವಲಂಬಿಸಿದ್ದೆ. ಆದ್ರೆ ಶಿವಾನಿ ಕಲ್ಲಲ್ಲಿ ಆಡ್ಸಿ ಅಡಿಗೆ ಮಾಡಿದಾಗ ಅದರ ರುಚಿ ನಾನು ತಿಂದು ನಾನ್ ಮೈ ಮರೆತು ಹೋದೆ. ಓಹೋ, ಹಾಗಾದ್ರೆ ಇನ್ಮುಂದೆ ನನ್ ಮನೆಯಲ್ಲೂ ಕೂಡ ಆಡ್ಸೋ ಕಲ್ಲಿನ ಶಬ್ದ ಕೇಳಿಸುತ್ತೆ ಅಂತ ಅರ್ಥ. ಶ್ರೀಧರ್, ನಾನು ಕೂಡ ಶಿವಾನಿ ಜೊತೆ ಆ ಚಟ್ನಿನ ಹೇಗೆ ಮಾಡೋದು ಅಂತ ಕಲ್ತ್ಕೋತೀನಿ. ನಾನು ಕೂಡ ಅಕ್ಕನ್ ಜೊತೆ ಮಾಡರ್ನ್ ಸ್ನ್ಯಾಕ್ಸ್ ಹೇಗೆ ಮಾಡೋದು ಅಂತ ಕಲ್ತ್ಕೋತೀನಿ. ಆವಾಗವಾಗ ಇದೆಲ್ಲ ನಮ್ಗೆ ಉಪಯೋಗ ಆಗುತ್ತೆ.
ಎಲ್ಲರೂ ಸೇರಿ ತುಂಬಾ ಸಂತೋಷವಾಗಿ ಊಟ ಮಾಡಿದ್ರು. ಅದ್ರಲ್ಲಿ ಆರೋಗ್ಯ ಮತ್ತು ಸಂಪ್ರದಾಯ ಕೈ ಜೋಡಿಸಿತ್ತು. ಅಡುಗೆ ಮನೆ ಏನೇ ಆದ್ರೂ, ಪದ್ಧತಿ ಏನೇ ಆದ್ರೂ ನಮ್ಮ ಮನಸ್ಸು, ತಿನ್ನುವವರ ಆರೋಗ್ಯ ಚೆನ್ನಾಗಿರ್ಬೇಕು. ನಿಜವಾಗ್ಲೂ ನಮ್ಮ ಹಳ್ಳಿಯ ಊಟ ನಮ್ಮ ಶರೀರವನ್ನು ಗಟ್ಟಿ ಮಾಡುತ್ತೆ. ಹೌದು, ಅವು ನಮ್ಮ ಶರೀರಕ್ಕೆ ಶಕ್ತಿಯನ್ನು ಕೊಡುತ್ತೆ. ಆಧುನಿಕ ಪ್ರಪಂಚದಲ್ಲಿ ನಮಗೆ ಹೊಸ ದಾರಿಯನ್ನೇ ತೋರಿಸಿಕೊಡುತ್ತೆ, ನಮಗೆ ಹೊಸ ಅನುಭವವನ್ನೇ ತೋರಿಸಿಕೊಡುತ್ತೆ. ಆ ಹೌದು, ಮಾಡ್ರನ್ ರೂಪದಲ್ಲಿ ಅಂದ ಇದ್ರೆ ಹಳ್ಳಿಯ ಮನೆಯ ಅಡುಗೆಯಲ್ಲಿ ಆತ್ಮ ಇದೆ. ಈ ಎರಡೂ ಸೇರಿದ್ರೇನೆ ಚೆನ್ನಾಗಾಗೋದು. ಹಾ ಹೌದಕ್ಕ, ನಾವು ಏನೇ ಅಡಿಗೆ ಮಾಡಿದ್ರು ಮನೆಯಲ್ಲಿರುವವರ ಮನಸ್ಸು ಮಾತ್ರ ಅಲ್ಲ, ಹೊಟ್ಟೆ ಕೂಡ ತುಂಬಬೇಕು. ಹೀಗೆ ಆ ಇಬ್ಬರು ಅಕ್ಕ ತಂಗಿಯರು, ಒಂದೇ ಮಾಡ್ರನ್ ಅಕ್ಕ, ಹಳ್ಳಿಯ ತಂಗಿ, ಅವರ ಕಿಚನ್ನಲ್ಲಿರುವ ರಹಸ್ಯವನ್ನು ಎಲ್ಲರಿಗೆ ಹಂಚಿಕೊಂಡು ಇನ್ನಷ್ಟು ಬಲವಾದ ಸಂಬಂಧವನ್ನು ಏರ್ಪಡಿಸಿಕೊಂಡ್ರು. ಅಡುಗೆ ಮನೆ ಬೇರೆಯಾದ್ರೂ ಪ್ರೀತಿ ಮಾತ್ರ ಒಂದೇ ಆಗಿತ್ತು.